ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನನ್ನ ಡೈಲಿ ರೋಟೀನ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ನಡೆಯುವಂತಹ ಕೆಲಸಗಳು ಇವೆಲ್ಲ. ಗುರುವಾರ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಯಾಕೆ ಅಂತಂದರೆ ಫ್ರೈಡೇ ನಮ್ಮದು ವಾರ ಆಗಿರೋದ್ರಿಂದ ಗುರುವಾರನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ಅಂದರೆ ದೇವ್ರ ಮನೆಯೂ ಸಹ ನೀಟಾಗಿ ಒರೆಸಿ ದೇವ್ರ ಪೂಜಾ ಸಾಮಗ್ರಿಗಳನ್ನು ಸಹ ವಾಶ್ ಮಾಡಿ ಇಟ್ಕೋಬೇಕು. ಹಾಗೆ ಬಾತ್ರೂಮು ಸಹ ಡೀಪ್ ಕ್ಲೀನಿಂಗ್ ಇರುತ್ತೆ. ಮತ್ತು ರೂಮು, ಹಾಲು, ಕಿಚನ್ನು ಎಲ್ಲ ಡಸ್ಟಿಂಗು ಮತ್ತು ಕ್ಲೀನಿಂಗ್ ಇರುತ್ತೆ. ಆದ್ದರಿಂದ ಗುರುವಾರ ಕೆಲಸ ಸ್ವಲ್ಪ ಜಾಸ್ತಿನೇ. ನಂತರ ನನ್ನ ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಒಂದು ಕಪ್ಪು ಟೀ ಮಾಡಿಕೊಂಡು, ಒಂದು ಅರ್ಧ ಕಪ್ಪು ಟೀಯನ್ನು ಮಾಡಿಕೊಂಡು ಕುಡಿತಾ ಇದ್ದೀನಿ. ಕುಡಿದಾದಮೇಲೆ ನನ್ನ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊತೀನಿ. ಟೀ ಕುಡಿದಾದ್ಮೇಲೆ ಈಗ ಬಟ್ಟೆನ ಮಿಷನಿಗೆ ಆನ್ ಮಾಡಿದ್ದೆ, ಅದಕ್ಕೆ ಲಿಕ್ವಿಡನ್ನು ಹಾಕಿಬಿಟ್ಟು ಈಗ ಬೇರೆ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಗಿಯುತ್ತೆ. ಅಂದರೆ ಫಸ್ಟು ಸೋಫಾ ಕವರ್ಸನ್ನೆಲ್ಲ ಒಂದು ಸತಿ ಡಸ್ಟೆಲ್ಲ ತೆಗೆದು ಸೋಫಾ ಮತ್ತು ಸೋಫಾ ಚೇರ್ಸು ಇವುಗಳನ್ನೆಲ್ಲವನ್ನು ಒಂದು ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊತೀನಿ. ಇದೆಲ್ಲ ಒರೆಸ್ಕೊಂಡು ಆದಮೇಲೆ ಕಿಚನ್ನಲ್ಲಿ ಒಂದಷ್ಟು ಪಾತ್ರೆ ಇದೆ ಸಿಂಕಲ್ಲಿ, ಅವುಗಳನ್ನು ವಾಶ್ ಮಾಡಿಟ್ಟರೆ ಅರ್ಧ ಕೆಲಸ ಆಗುತ್ತೆ. ಅಷ್ಟರಲ್ಲಿ ನಾನು ಮಿಷನ್ಗೆ ಹಾಕಿರೋಂಥ ಬಟ್ಟೆಗಳು ಸಹ ವಾಶ್ ಆಗುತ್ತೆ. ಸೊ ಎರಡು ಕೆಲಸ ಒಟ್ಟಿಗೆ ಆಗುತ್ತೆ. ಈಗ ಇಲ್ಲಿ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ಕಿಚನಲ್ಲಿ ಪಾತ್ರೆನ ವಾಶ್ ಮಾಡ್ತಾಯಿದ್ದೀನಿ. ಒಂದಷ್ಟು ಪಾತ್ರೆಗಳನ್ನು ವಾಶ್ ಮಾಡಿ ಆದಮೇಲೆ ನಾನು ಶೆಲ್ಫು ಮತ್ತು ಟೈಲ್ಸನ್ನು ಒರೆಸ್ಕೊತಾ ಇದ್ದೀನಿ. ಇದು ಹೋಮ್ ಮೇಡ್ ಲಿಕ್ವಿಡು, ಮನೆಯಲ್ಲೇ ಮಾಡಿರುವಂತಹ ಈಸಿಯಾಗಿ ಮಾಡುವಂತಹ ಒಂದು ಲಿಕ್ವಿಡು. ಇದನ್ನು ಯೂಸ್ ಮಾಡಿ ಟೈಲ್ಸು ಮತ್ತು ಶೆಲ್ಫನ್ನೆಲ್ಲ ಒರೆಸ್ಕೊಂಡು ವಾಶ್ ಮಾಡಿಟ್ಟಿರುವಂತಹ ಪಾತ್ರೆಗಳನ್ನು ಇದರ ಮೇಲೆ ಜೋಡಿಸ್ಕೊತೀನಿ. ಏಕೆಂದರೆ ಇನ್ನಷ್ಟು ಪಾತ್ರೆಗಳು ಸಿಂಕಲ್ಲಿದೆ, ಅವುಗಳನ್ನು ಸಹ ವಾಶ್ ಮಾಡಿ ಈ ಟಬ್ಬಲ್ಲಿ ಹಾಕೋ ಹಾಕ್ಕೋಬೇಕು. ಈ ಪಾತ್ರೆಗಳು ವಾಶ್ ಆಗೋದ್ರೊಳಗಡೆ ಶೆಲ್ಫ್ ಮೇಲೆ ಜೋಡಿಸಿರೋಂಥ ಪಾತ್ರೆಗಳೆಲ್ಲ ನೀರೆಲ್ಲ ಸ್ವಲ್ಪ ಡ್ರೈ ಆಗುತ್ತೆ. ಆ ನಂತರ ನಾನು ಪಾತ್ರೆಗಳನ್ನೆಲ್ಲ ಆಯಾ ಜಾಗಕ್ಕೆ ಸೇರಿಸೋದಕ್ಕೆ ಸರಿಯಾಗುತ್ತೆ. ಆ ಕಾರಣಕ್ಕೆ ಈ ರೀತಿಯಾಗಿ ಮಾಡ್ತಾ ಇರೋದು.
ಈಗ ಪಾತ್ರೆಗಳೆಲ್ಲ ಆಯಿತು. ಇನ್ನೊಂದು ಸಲ ಟೈಲ್ಸು ಶೆಲ್ಫು ಎಲ್ಲ ಒರೆಸ್ಕೊಂಡು ಕೊನೆಯಲ್ಲಿ ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೀನಿ. ಹ್ಯಾಂಡ್ ವಾಶ್ ಮಾಡಿ ಆದಮೇಲೆ ಇಲ್ಲೊಂದು ಚಿಕ್ಕದಾಗಿ ಮನಿ ಪ್ಲ್ಯಾಂಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೂ ಸಹ ನೀರನ್ನು ಚೇಂಜ್ ಮಾಡಿ ಅದ್ರ ಮೇಲಿರುವಂಥ ಡಸ್ಟನ್ನು ತೆಗೆದುಬಿಟ್ಟು ನೀರನ್ನು ವಾಶ್ ಮಾಡಿ ಬೇರೆ ನೀರನ್ನು ಹಾಕ್ಬಿಟ್ಟು ಇಡ್ತಾ ಇಡ್ತಾಯಿದ್ದೀನಿ. ಈ ಎಲ್ಲ ಕೆಲಸಗಳನ್ನು ನಾನು ನಿಧಾನವಾಗಿ ಒಂದು ಮ್ಯೂಸಿಕ್ಕನ್ನು ಹಾಕ್ಕೊಂಡು ಒಂದು ಸಾಂಗನ್ನು ಕೇಳಿಕೊಂಡು ನಿಧಾನವಾಗಿ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈಗ ಏನು ಗಾಜಿನ ಕಿ ಟೀ ಕಪ್ಪುಗಳನ್ನೆಲ್ಲ ವಾಶ್ ಮಾಡಿದ್ನಲ್ವ, ಇವುಗಳನ್ನು ಅದರ ಜಾಗಕ್ಕೆ ಅದರ ಪ್ಲೇಸಿಗೆ ಸೇರಿಸ್ತಾ ಇದ್ದೀನಿ. ಅಂದರೆ ಈ ಪ್ಲಾಸ್ಟಿಕ್ ಏನಿದೆ ಸ್ಟ್ಯಾಂಡು, ಇದಕ್ಕೆ ನಾನು ಟೀ ಕಪ್ ಕಾಫಿ ಕಪ್ಪುಗಳನ್ನು ಜೋಡಿಸ್ಕೊಂಡಿದ್ದೀನಿ, ಅಲ್ಲಿಗಿಟ್ಟೆ. ಈಗ ನೋಡಿ ಕಿಚನ್ನು ಒಂದು ರೀತಿಯಾಗಿ ಕ್ಲೀನ್ ಆಯಿತು. ಈಗ ಡ್ರೈ ಆಗಿರುವಂತಹ ಪಾತ್ರೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಟಬ್ಬಲ್ಲಿರೋ ಪಾತ್ರೆಗಳನ್ನೆಲ್ಲ ಶೆಲ್ಫ್ ಮೇಲೆ ಬಿಡ್ತೀನಿ, ಏಕೆಂದರೆ ನೀರು ಡ್ರೈ ಆಗಲಿ ಅನ್ನೋ ಕಾರಣಕ್ಕೆ. ಈ ರೀತಿಯಾಗಿ ನಮ್ಮ ಕೆಲಸಗಳು ನಡೆಯುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಮಿಷನ್ಗೆ ಹಾಕಿದ್ದಂಥ ಬಟ್ಟೆಗಳು ಸಹ ವಾಶ್ ಆಗಿದೆ. ಅವುಗಳನ್ನು ಟಬ್ಬಿಗೆ ಎತ್ತಿಟ್ಕೊಂಡು ಅವುಗಳನ್ನು ಒಣಗಾಕಿ ಬಂದಾದಮೇಲೆ ನಾನು ನನ್ನ ನೆಕ್ಸ್ಟ್ ಕೆಲಸವನ್ನು ಶುರು ಮಾಡ್ಕೊತೀನಿ. ಡಸ್ಟಿಂಗ್ ಎಲ್ಲ ಆಗಿತ್ತಲ್ವ, ಈಗ ಕಸ ಎಲ್ಲ ಗುಡಿಸಿ ನೆಲ ಒರೆಸ್ಬೇಕು. ಅದಕ್ಕೆ ಈ ಟೈಮರಲ್ಲಿ ಟೈಮ್ ಸೆಟ್ ಮಾಡ್ತಾಯಿದ್ದೀನಿ. ಇದು ಹಾಫ್ ಆನ್ ಅವರಿಗೆ ಮೇಲಿರುವಂತಹ ಪೌಡ್ರೆಲ್ಲ ಕೆಳಗಡೆ ಫಿಲ್ಟ್ರ್ ಆಗುತ್ತೆ, ಅದಕ್ಕೆ ಅರ್ಧ ಗಂಟೆ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ನನ್ನ ಕೆಲಸ ಎಷ್ಟು ಮುಗಿಸ್ತೀನಿ ಅನ್ನೋ ಕಾ ನೋಡಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಟೈಮನ್ನು ಸೆಟ್ ಮಾಡಿಟ್ಕೊಂಡೆ. ಈಗ ಕಸ ಎಲ್ಲ ಗುಡಿಸಿ ಆಯಿತು. ಈಗ ಮಾಪಿಂಗ್ ಮಾಡಬೇಕು. ಅದು ಸಹ ಫಿಲ್ಟ್ರ್ ಆಗ್ತಾ ಇದೆ. ಕೊನೆಯಲ್ಲಿ ತೋರಿಸ್ತೀನಿ ಎಷ್ಟು ಫಿಲ್ಟ್ರ್ ಆಗಿದೆ, ಎಷ್ಟು ಟೈಮ್ ಸೇವ್ ಆಗಿದೆ ಇನ್ನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಕೊನೆಯಲ್ಲಿ. ನೋಡಿ ಸ್ನೇಹಿತರೆ, ಮುಕ್ಕಾಲು ಭಾಗದಷ್ಟು ಈ ಪೌಡರ್ ಫಿಲ್ಟ್ರ್ ಆಗಿದೆ, ಇನ್ನು ಕಾಲು ಭಾಗದಷ್ಟು ಮಾತ್ರ ಬ್ಯಾಲೆನ್ಸ್ ಇದೆ. ಅಂದರೆ ಟ್ವೆಂಟಿ ಮಿನಿಟ್ಸು ಕೆಲಸವನ್ನು ಮುಗಿಸಿ, ಟ್ವೆಂಟಿ ಮಿನಿಟ್ಸಲ್ಲಿ ಕೆಲಸವನ್ನು ಮುಗಿಸಿ ಇನ್ನು ಟೆನ್ ಮಿನಿಟ್ಸು ಸೇವ್ ಆಗಿದೆ.
ಆ ಕೆಲಸಗಳೆಲ್ಲ ಮುಗಿಸಿದ ಮೇಲೆ ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಈಗ ನೈಟ್ ಆಗಿದೆ. ನೈಟು ಊಟಕ್ಕೆ ನಾನು ಬೇಳೆ ಸಾಂಬಾರು ಮತ್ತು ರೈಸು ಮಾಡಿದ್ದೆ. ಅದಕ್ಕೆ ನೆಂಚ್ಕೊಳೋದಕ್ಕೆ ಆಮ್ಲೆಟನ್ನು ಮಾಡ್ತಾಯಿದ್ದೀನಿ. ಒಂದು ಎರಡು ಗಡ್ಡೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಎರಡು ಚಿಕ್ಕ ಚಮಚದಲ್ಲಿ ಎರಡು ಚಮಚದಷ್ಟು ಅಡುಗೆ ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ನಮ್ಮ ಆಮ್ಲೆಟ್ಟಿಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಮೊಟ್ಟೆಗೆಲ್ಲದಕ್ಕೂ ಸಹ ಉಪ್ಪು ಖಾರ ನೀಟಾಗಿ ಹಿಡ್ಕೊಳುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಿಕ್ಸ್ ಮಾಡಿ ನಂತರನೇ ನಾವು ಇಲ್ಲಿ ಒಂದು ಎಂಟು ಮೊಟ್ಟೆಯನ್ನು ತೊಗೊಂಡಿದ್ದೀನಿ, ಒಡೆದ್ಬಿಟ್ಟು ಹಾಕ್ಕೊಳೋದು. ಈಗ ಎಲ್ಲ ಮೊಟ್ಟೆಗಳನ್ನು ಹಾಕ್ಕೊಂಡಾದಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಆಗಬೇಕು. ನಂತರ ಸ್ಟವ್ ಆನ್ ಮಾಡಿಕೊಂಡು ಒಂದು ತವಾವನ್ನು ಬಿಸಿಗಿಟ್ಟು ಆ ತವಾ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳಿ ಮೊದಲೇ. ನಂತರ ಈ ಮಿಶ್ರಣ ಮಾಡಿಟ್ಕೊಂಡಿರುವಂತಹ ಮೊಟ್ಟೆಯನ್ನು ಈಗ ನೋಡಿ ಹಂಚು ಕಾದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳೋಣ. ಎಣ್ಣೆಯನ್ನು ಹಚ್ಕೊಂಡು ಆದಮೇಲೆ ಈ ಮೊಟ್ಟೆಯ ಮಿಶ್ರಣವನ್ನು ಈ ಹಂಚು ಮೇಲೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಒಂದು ನಿಮಿಷ ಬೇಯಲಿ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿ, ತುಂಬ ಉರಿ ಜಾಸ್ತಿಯನ್ನು ಇಟ್ಬಿಟ್ಟು ಬೇಯಿಸೋದು ಬೇಡ, ಏಕೆಂದರೆ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದು ಬೆಂದಿದೆ ಅಂತ ಗೊತ್ತಾದ ಮೇಲೆ ಈ ರೀತಿಯಾಗಿ ಚಮಚದ ಸಹಾಯದಿಂದ ಟರ್ನ್ ಮಾಡ್ಕೊಳ್ಳಿ. ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಉರಿಯನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಡಿ. ಇನ್ನು ಉಳಿದ ಎಲ್ಲ ಮೊಟ್ಟೆ ಮಿಶ್ರಣವನ್ನು ಇದೇ ರೀತಿಯಾಗಿ ಒಂದೊಂದಾಗಿ ಆಮ್ಲೆಟನ್ನು ಮಾಡಿಕೊಂಡು ಕ್ವಿಕ್ಕಾಗಿ ಆಗುವಂಥ ರೆಸಿಪಿ. ನಾವು ಪಲ್ಯ ಮಾಡಿಲ್ಲ ಅನ್ನೋ ಸಂದರ್ಭದಲ್ಲಿ ಈ ರೀತಿಯಾದ ಆಮ್ಲೆಟನ್ನು ಮಾಡಿ ಊಟದ ಜೊತೆಗೆ ಕೊಡ್ಬೋದು. ಬ್ಯಾಚುಲರ್ಸ್ಗಳು ತುಂಬಾ ಈಸಿಯಾಗಿ ಮಾಡ್ಕೋಬಹುದಾದಂತಹ ಒಂದು ಸಿಂಪಲ್ ರೆಸಿಪಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.